S A ಚಾನಲ್ಗೆ ಸ್ವಾಗತ ವೀಕ್ಷಕರ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಿಮಗೆ ಏನೇ ಹೇಳಿಕೊಡ್ತೇನೆಂದರೆ, ಈಗಾಗಲೇ ಕೇಂದ್ರ ಸರ್ಕಾರ ಕಡೆಯಿಂದ ಒಂದು ಈಶ್ ವಿಶ್ವಕರ್ಮ ಯೋಜನೆ ಕಡೆಯಿಂದ ಒಂದು ಸಾಲ ಐವತ್ತು ಸಾವಿರವರೆಗೆ ಬಡ್ಡಿ, ಕಡಿಮೆ ಬಡ್ಡಿಯಲ್ಲಿ ಐವತ್ತು ಸಾವಿರವರೆಗೆ ಸಾಲವನ್ನು ಕೊಡ್ತಿದ್ದಾರೆ ವೀಕ್ಷಕರೇ. ಹೌದು, ಈಗಾಗಲೇ ಬಡವರಿಗೆ ಒಂದು ಉದ್ಯೋಗ ಮಾಡೋಕ್ಕೆ ಈಗಾಗಲೇ ಒಂದು ಐವತ್ತು ಸಾವಿರವರೆಗೆ ಕಡಿಮೆ ಬಡ್ಡಿಯಲ್ಲಿ ಸಾಲವನ್ನು ಕೊಡ್ತಿದ್ದಾರೆ ವೀಕ್ಷಕರೇ. ಹೌದು, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಮತ್ತು ನಾವು ಎಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕಬೇಕು, ಯಾವಾಗಿಂದ ನಮಗೆ ಅಪ್ಲೈ ಆಗುತ್ತೆ ಮತ್ತು ಯಾರಿಗೆಲ್ಲ ಸಿಗುತ್ತದೆ ಅನ್ನೋದು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಹೇಳ್ತೀನಿ, ಬನ್ನಿ ವೀಕ್ಷಕರೇ. ಹೌದು, ಈಗಾಗಲೇ ವಿಶ್ವಕರ್ಮ ಅನ್ನುವ ಯೋಜನೆ ಇದೆ. ಈ ಯೋಜನೆ ಅಡಿಯಲ್ಲಿ ಒಂದು ಬೀದಿ ವ್ಯಾಪಾರ ಮಾಡೋರಿಗೆ, ಅದೇ ರೀತಿ ಕೋಳಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ, ಆಕಳು ಸಾಕಾಣಿಕೆ, ಯಾವುದೇ ಒಂದು ನೀವು ಉದ್ಯೋಗ ಮನೆಯಲ್ಲಿ ಮಾಡಬೇಕನ್ನೋರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು ವೀಕ್ಷಕರೇ. ಅಂದರೆ ಬಡ ಜನಗೆ ಅಷ್ಟೇ ಬರುತ್ತದೆ. ಅಂದರೆ ನಿಮ್ಮ ತಾಲೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಂದರೆ ನಿಮ್ಮ Aadhaar card, bank passbook, B P L ration card ಬೇಕಾಗುತ್ತೆ ಕಂಪಲ್ಸರಿಯಾಗಿ. ಅದೇ ರೀತಿ ನಿಮ್ಮ ಜಾತಿ ಆದಾಯ ಪ್ರಮಾಣ ಪತ್ರ ಕೂಡ ಬೇಕಾಗುತ್ತೆ. ಅಂದರೆ ಐವತ್ತು ಸಾವಿರ ಒಳಗಡೆ ಒಂದು ಜಾತಿ ಆದಾಯ ಪ್ರಮಾಣ ಪತ್ರ ಇರಬೇಕಾಗತ್ತೆ ವೀಕ್ಷಕರೇ. ಇಷ್ಟು ಡಾಕ್ಯುಮೆಂಟ್ಸ್ ಇದ್ದರೆ ಸಾಕು. ನಿಮ್ಮ ಹತ್ರ ಇರುವಂಥ ಗ್ರಾಮನ್ ಕರ್ನಾಟಕ ಒನ್ ಸೇವಾ ಕೇಂದ್ರಗಳಿಗೆ ಹೋಗಿ ಒಂದು ವಿಶ್ವಕರ್ಮ ಯೋಜನೆ ಕಡೆಯಿಂದ ಸಾಲ ರೂಪ ಸಾಲ ರೂಪದಲ್ಲಿ ಕಡಿಮೆ ಬಡ್ಡಿ ಕೊಡ್ತಿದ್ದಾರಲ್ಲ ವೀಕ್ಷಕರೇ, ಅದಕ್ಕೆ ಅಪ್ಲೈ ಮಾಡಿದ್ರೆ ಮಾಡಿ ಕೊಡ್ತಾರೆ ವೀಕ್ಷಕರೇ. ನೀವು ಕೂಡ ಒಂದು ವಿಶ್ವಕರ್ಮ ಯೋಜನೆ ಕಡೆಯಿಂದ ಒಂದು ಸಾಲ ತಗೊಳ್ಳಿ, ಯಾಕಂದರೆ ಕಡಿಮೆ ಬಡ್ಡಿಯಲ್ಲಿ ಬರುತ್ತೆ. ಅದೇ ರೀತಿ ನೀವು ಬಡವರಾಗಿದ್ದರೆ, ಯಾವ್ದಾರ ಒಂದು ಉದ್ಯೋಗ ಮಾಡಬೇಕಾಗಿದ್ದರೆ ಐವತ್ತು ಸಾವಿರವರೆಗೆ.